Hi hello, welcome back Shobha cooking channel. ಇವತ್ತಿನ ರೆಸಿಪಿ ಉಪ್ಪಿನಕಾಯಿ ಹಾಕೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಎಳ್ಳಿಕಾಯಿ ಉಪ್ಪಿನಕಾಯಿ ನೋಡಿ, ಎರಡು ಎಳ್ಳಿಕಾಯಿ ಉಪ್ಪಿನಕಾಯಿ ತೊಗೊಂಡಿದ್ದೀನಿ ನಾನು. ಇದರೊಳಗಿರೋ ರಸ ಎಲ್ಲ ಹಿಂಡ್ಕೊಂಡು ತೊಗೊತಾ ಇದ್ದೀನಿ ನೋಡಿ. ಅದ್ರಾಗಿರೋ ರಸ ಎಲ್ಲ ಹಿಂಡ್ಬಿಟ್ಟು ಸಣ್ಣದಾಗಿ ಕಟ್ ಮಾಡಿ ತೊಗೊಂಡಿದ್ದೀನಿ ಎಳ್ಳಿಕಾಯ. ಇದಕ್ಕೆ ಮಸಾಲೆ ರುಬ್ಬೋದಕ್ಕೆ ಏನೇನು ಬೇಕು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಒಂದು ಸ್ಪೂನ್ ಮೆಂತ್ಯಕಾಳು ಹುರಿದು ತೊಗೊಂಡಿದ್ದೀನಿ ಮೆಂತ್ಯಕಾಳು, ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ ರುಬ್ಬೋದಕ್ಕೆ ಹಾಕ್ತಾಯಿದ್ದೀನಿ ನೋಡಿ ಮಿಕ್ಸಿ ಜಾರಿಗೆ. ಈಗ ರುಬ್ಕೊಂಡು ತಗೋಬೇಕು ತರ್ತರಿಯಾಗಿ ನೋಡಿ. ತರ್ತರಿಯಾಗಿ ರುಬ್ಬಿದ್ದೀನಿ. ಈಗ ಎಳ್ಳಿಕಾಯಿ ರಸ ತೆಗೆದ್ಬಿಟ್ಟು ಎತ್ತಿಟ್ಟಿದ್ವಲ್ಲ, ಅದನ್ನು ಈಗ ರುಬ್ಬೋದಕ್ಕೆ ಹಾಕ್ತಾಯಿದ್ದೀನಿ. ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ತಿಂಗ್ಳಿಗೆ ಒಂದು ಸತಿನಾದರೂ ತಿನ್ನಬೇಕು ಎಳ್ಳಿಕಾಯಿ, ಅಥವಾ ಜ್ಯೂಸ್ ಆದರೂ ಮಾಡ್ಕೊಂಡು ಕುಡಿಬೇಕು. ಇದೇ ಥರನೇ ಉಪ್ಪಿನಕಾಯಿ ಟ್ರೈ ಮಾಡಿ, ತುಂಬಾ ಟೇಸ್ಟಿಯಾಗಿ ಬರ್ತೈತೆ. ಈಗ ಅದನ್ನು ರುಬ್ಕೊಂಡು ತಗೋಬೇಕು ನೋಡಿ. ಎಳ್ಳಿಕಾಯಿಗೆ ಉಪ್ಪು ಹಾಕ್ತಾಯಿದ್ದೀನಿ, ಎಷ್ಟು ಬೇಕೋ ನೋಡ್ಕೊಂಡು ಹಾಕೋಬೇಕು ಉಪ್ಪು. ಒಂದು ಸ್ಪೂನ್ ಅರಿಶಿನ ಪೌಡರ್, ಒಂದು ಸ್ಪೂನ್ ಖಾರದ ಪುಡಿ, ರುಬ್ಬಿರೋ ಮಸಾಲೆ ಹಾಕ್ತಾಯಿದ್ದೀನಿ ನೋಡಿ. ಈಗ ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಎಳ್ಳಿಕಾಯಿಗೆ ಉಪ್ಪು ಖಾರ ಎಲ್ಲ ಹಿಡಿಯೋ ಹಾಗೆ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ನೋಡಿ. ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಒಂದು ಗ್ಲಾಸ್ ಬಾಕ್ಸಿಗಾರ ಆಯ್ತು, ಒಂದು ಪ್ಲಾಸ್ಟಿಕ್ ಬಾಕ್ಸಿಗಾರ ಆಯ್ತು ಹಾಕ್ಬಿಟ್ಟು ಫ್ರಿಜ್ಜಲ್ಲಿ ಎತ್ತಿಡಬೇಕು. ಒಂದು 3 ದಿನ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾನೆ ಇರಬೇಕು. ಒಂದು 3-4 ದಿನ ಆದಮೇಲೆ ತುಂಬಾ ಟೇಸ್ಟಿಯಾಗಿರುತ್ತೆ ಈ ಉಪ್ಪಿನಕಾಯಿ. ಅದೆಲ್ಲ ನೆಂದಾದಮೇಲೆ ಉಪ್ಪು ಖಾರ ಎಲ್ಲ ಕೂಡ ಹಿಡ್ದಿರತ್ತೆ. ಅವಾಗ ತುಂಬಾ ಟೇಸ್ಟಿಯಾಗಿ ರುಚಿಯಾಗಿರ್ತೈತೆ ಉಪ್ಪಿನಕಾಯಿ. ಇದು ಬೇಗ ಹಾಳಾಗಬಾರ್ದು ಅಂದರೆ ಫ್ರಿಜ್ಜಲ್ಲೇ ಇರಬೇಕು. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.